ಬೆಳೆಯುವ ವಿದ್ಯಾರ್ಥಿಗಳೊಂದಿಗೆ, ಮುಂದಿನ ಭಾರತದ ಭವ್ಯ ಭವಿಷ್ಯತ್ತಾಗಿರತಕ್ಕಂತಹ ವಿದ್ಯಾರ್ಥಿಗಳೊಂದಿಗೆ, ಅವರ ಭವಿಷ್ಯದೊಂದಿಗೆ ಚೆಲ್ಲಾಟವಾಡಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ಮುರುಟಿಸಿ ಹಾಳು ಮಾಡುವಂತಹ ಹೇಯ ಕೃತ್ಯವನ್ನು ನಮ್ಮ ರಾಜ್ಯದಲ್ಲಿ ಮಾಡಲಾಗಿದೆ ಅಂತ ಹೇಳುವಂತಹದ್ದಕ್ಕೆ ನಮಗೆ ಬಹಳ ವಿಷಾದವಾಗ್ತಾ ಇದೆ. ಜನಿವಾರವನ್ನು ಕತ್ತರಿಸುವಂತೆ ಮಾಡಿದುದು ಶ್ರದ್ಧಾವಂತ ಬ್ರಾಹ್ಮಣರ ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡಿದಂತಾಗಿದೆ. ಗಾಯತ್ರಿ ದೇವಿಯ ನಿತ್ಯ ಉಪಾಸನೆಯ ವೃತದ ಸಂಬಂಧ ಈ ಜನಿವಾರದೊಂದಿಗೆ ಇದೆ. ಇದು ಷೋಡಶ ಸಂಸ್ಕಾರದ ಒಂದು ಲಾಂಛನ. ಇದು ದೇವಮೂರ್ತಿಯನ್ನು ಒಡೆದಷ್ಟೇ ದುಷ್ಕೃತ್ಯ ಅಂತ ಹೇಳುವಂತಹದ್ದನ್ನು ನಾವು ಗಮನಕ್ಕೆ ತರ್ತಾ ಇದ್ದೇವೆ. ವಿದ್ಯಾರ್ಥಿಗಳ ಭವಿಷ್ಯ ಇದರಿಂದ ಹಾಳಾಗುತ್ತದೆ ಅಂತ ಹೇಳುವಂತಹ ಕನಿಷ್ಠ ಒಂದು ಅಲ್ಪ ಯೋಚನೆಯನ್ನು ಕೂಡ ಆ ಅಧಿಕಾರಿಗಳಿಗೆ ಅವಾಗ ಇದ್ದಂತಿಲ್ಲ. ಇದರಿಂದ ಸಾಮಾಜಿಕ ಸಾಮರಸ್ಯ ಕೆಡ್ತದೆ. ಜಾತಿ ಜಾತಿಗಳ ನಡುವೆ ಕಂದಕ ಹುಟ್ಟಿಸುವಂತಹ ಘೋರ ಕೃತ್ಯ ಇದು. ಒಬ್ಬರ ನಂಬಿಕೆ ಆಚಾರದ ಮೇಲೆ ಗೌರವಯುತವಾಗಿ ನಡೆಯಬೇಕಾದಂತಹ ಸುಸಂಸ್ಕೃತ ಹೃದಯವಂತರಾಗಿ ನಾವುಗಳು ಮಾದರಿ ಜನಾಂಗವಾಗಬೇಕು ಎಂಬುದಂಥದ್ದು ನಾವು ಇವತ್ತು ಕೇಳಿಕೊಳ್ತಾ ಇದ್ದೇವೆ. ಈಗ ನಡೆದ ಕೃತ್ಯ ಒಂದರ್ಥದಲ್ಲಿ ಇದು ರಾಕ್ಷಸಿ ಕೃತ್ಯ. ನಮ್ಮ ಬ್ರಾಹ್ಮಣ ಸಮಾಜದ ಎಲ್ಲ ಬಂಧುಗಳು ಒಟ್ಟಾಗಿ ಢಾಕಾ ಜಿಲ್ಲಾ AKBMSನ ನೇತೃತ್ವದಲ್ಲಿ ಈ ಘಟನೆಯನ್ನ ಅತ್ಯಂತ ತೀವ್ರವಾಗಿ ಖಂಡಿಸುತ್ತೇವೆ. ಮಾತ್ರವಲ್ಲ, ಇದು ಖಂಡಿಸಿದ ಮಾತ್ರಕ್ಕೆ ಸುಮ್ಮನಾಗ್ತೇವೆ ಅಂತ ತಿಳಿಯುವುದು ಬೇಡ. ಈ ಸಂಬಂಧಿತವಾಗಿ ಸರಿಯಾದಂತಹ ಒಂದು ಕಾರ್ಯಪ್ರವೃತ್ತರಾಗಬೇಕು. ಮುಂದೆ ರಾಜ್ಯದ ಎಲ್ಲೆಡೆಯಲ್ಲಿ ಮಾತ್ರ ಅಲ್ಲ, ದೇಶದ ಯಾವ ಭಾಗದಲ್ಲಿ ಕೂಡ ಇಂತಹ ಘಟನೆ ಮರುಕಳಿಸದಂತೆ ಸರ್ಕಾರವನ್ನು ಎಚ್ಚರಿಸಬೇಕು. ಸೂಕ್ತ ಕ್ರಮವನ್ನ ಆ ಆರೋಪಿತರ ವಿರುದ್ಧ ಕೈಗೊಳ್ಳಬೇಕು. ಇಷ್ಟು ಮಾತ್ರವಲ್ಲ, ಆ ನೊಂದ ವಿದ್ಯಾರ್ಥಿಗಳಿಗೆ ಭವಿಷ್ಯತ್ತಿಗೆ ಹಾಳಾಗಿದೆ, ಅವರ ವಿದ್ಯಾಭ್ಯಾಸಕ್ಕೆ ಧಕ್ಕೆ ಬಂದಿದೆ. ಅದಕ್ಕೆ ಕೂಡ ಸೂಕ್ತವಾದಂತಹ ಪರ್ಯಾಯ ವ್ಯವಸ್ಥೆಯನ್ನು ಮಾಡುವಂತಹ ಒಂದು ಕ್ರಮವನ್ನು ಕೂಡ ಕೈಗೊಳ್ಳಬೇಕು. ಅವರ ಭವಿಷ್ಯ ಹಾಳಾಗಬಾರದು. ಇದು ರಾಜಕೀಯಕ್ಕಾಗಿ ಅಲ್ಲ, ಆ ವಿದ್ಯಾರ್ಥಿಗಳ ಭವಿಷ್ಯ. ಇವತ್ತು ಆ ಎರಡು ವಿದ್ಯಾರ್ಥಿಗಳಿಗೆ ಆದಂತಹದ್ದು ನಾಳೆ ಎಷ್ಟೋ ನೂರು ವಿದ್ಯಾರ್ಥಿಗಳಿಗೆ ಕೂಡ ಆಗುವಂತಹ ಒಂದು ಸಂಭವ ಇದೆ. ಆದುದರಿಂದ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳುವಂತಹ ಮನವಿಯನ್ನ ನಮ್ಮ ಜಿಲ್ಲಾ ಘಟಕದ ಪರವಾಗಿ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇಲ್ಲಿ ಅನ್ಯಾನ್ಯ ಸಂಘಟನೆಗಳ ಬೇರೆ ಬೇರೆ ಬ್ರಾಹ್ಮಣ ಪಂಗಡದ ಮುಖ್ಯಸ್ಥರಿದ್ದಾರೆ. ಅವರು ಕೂಡ ಅವರ ಪರವಾಗಿ, ಸಮಾಜದ ಪರವಾಗಿ ಪ್ರತ್ಯೇಕ ಪ್ರತ್ಯೇಕವಾದಂಥ ಮನವಿಯನ್ನು ಕೂಡ ನಿಮ್ಮ ಮೂಲಕ ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಇದನ್ನ ಸರ್ಕಾರಕ್ಕೆ ತಲುಪಿಸಿ. ಇದು ಕೇವಲ ಕಾಗದ ಅಲ್ಲ, ಕೇವಲ ಸಾಂಕೇತಿಕವಾದಂತಹ ಮನವಿಯಲ್ಲ. ಇದರ ಹಿಂದೆ ಇಷ್ಟೂ ಜನ ಸಮಸ್ತ ಬ್ರಾಹ್ಮಣ ನಾಗರಿಕ ಸಮಾಜದ ಶ್ರದ್ಧಾವಂತರ ಮನಸ್ಸಿನ ಭಾವನೆ ಇದೆ ಅಂತ ಹೇಳುವಂತಹದ್ದನ್ನು ದಯವಿಟ್ಟು ಅವರಿಗೆ ತಿಳಿಸಿ. ನೋಡಿ, ಈಗ ನಾವು ಹೇಳಿದಂತ ಘಟನೆಗೆ ಪೂರಕವಾಗಿ ಇವತ್ತು ಬ್ರಾಹ್ಮಣ ಸಮಾಜ ಏನು ತಮ್ಮ ನೋವನ್ನು ವ್ಯಕ್ತಪಡಿಸುವಂತಹ ಸಂದರ್ಭದಲ್ಲಿ ಎಲ್ಲ ಬೇರೆ ಬೇರೆ ಹಿಂದೂ ಸಮಾಜದವರು ಕೂಡ ನಮ್ಮ ಜೊತೆಗೆ ಬಂದು ಸೇರಿದ್ದಾರೆ. ಇದನ್ನೇ ಸರ್ಕಾರ ಎಚ್ಚರಿಕೆಯ ಗಂಟೆ ಅಂತ ಹೇಳುವಂತದ್ದನ್ನ ತಿಳ್ಕೊಳ್ಳಿ.